ದೇವರ ಹೆಸರಲ್ಲಿ ಆದಷ್ಟು ದರೋಡೆ ಪ್ರಪಂಚದ ಯಾವ ದೇಶದಲ್ಲಿ ಆಗಿದೆ ಅಂತ ಬಸವಣ್ಣ ಗೊತ್ತಿತ್ತು. ಈ ದೇಶದಲ್ಲಿ ದೇವರ ಹೆಸರಲ್ಲಿ ಆದಷ್ಟು ದರೋಡೆ ಯಾವ ದೇಶದಲ್ಲಿ ಆಗೋದಿಲ್ಲ ಅಂತ ಗೊತ್ತಿತ್ತು. ಈ ವಿಶಾಲವಾದ ಬ್ರಹ್ಮಾಂಡದಲ್ಲಿ, ಅನಂತ ಅನಂತ ವಿಶ್ವದಲ್ಲಿ ಈ ವೇದ ಆಗಮ ತೀರ್ಥಗಳಲ್ಲಿ ವರ್ಣನೆ ಮಾಡಿದ ಯಾವ ದೇವರು ಅಲ್ಲಿಲ್ಲ ಅಂತ ಬಸವಣ್ಣ ಗೊತ್ತಿತ್ತು. ದೇವರಂದ್ರೆ ಏನು, ದೇವರಂದ್ರೆ ಯಾಕ, ದೇವರಂದ್ರೆ ಯಾವುದು, ಎಲ್ಲ ಪ್ರಶ್ನೆ ಸಪರೇಟೆ. ಅದಕ್ಕೆ ಬಸವಣ್ಣ ಹೇಳಿದ ಆಕ್ಚುಲಿ ಕಲ್ಲು ದೇವರಲ್ಲ, ಮಣ್ಣು ದೇವರಲ್ಲ, ಕಂಚಿಂದಲ್ಲ, ತಾಮ್ರದ್ದಲ್ಲ, ಕಾಶಗಿಲ್ಲ, ರಾಮೇಶ್ವರ ಇಲ್ಲ, ಎಲ್ಲೆಲ್ಲಿಲ್ಲಲೇ ತನ್ನ ತಾನರಿತಡೆ ತಾನೇ ದೇವ ನೋಡ ಕೂಡಲ ಸಂಗಮ ದೇವ ಅಂತ. ಈ ನನ್ನೊಳಗೊಂದು ಲಿಂಗ ಅದ, ಅಂತರಂಗದ ಗುಡಿಯೊಳಗೊಂದೆಂತ ದೇವರ ಕಂಡೆನೋ, ಅಂತರಂಗದ ಗುಡಿಯೊಳಗೊಂದು ಎಂತ ದೇವರ ಕಂಡೆನೋ, ಎಂತ ದೇವರ ಕೊಂಡೆ ಕೊಂಡೆನೋ ನಾ ಕುಂತು ಮೈವರಗೊಂಡ. ನನ್ನೊಳಗ ಪರಮಾತ್ಮ ಈಗ ಮಾತಾಡಕತ್ತೇನು ಮಾನಸವೇ ಅಲ್ಲ, ಮಹಾದೇವ ಮಾತಾಡಕತ್ತೇನ. ಈ ಮಹಾದೇವ ನಿಮ್ಮ ವೇದಗಳಲ್ಲಿಲ್ಲ, ಈ ಮಹಾದೇವ ನಿಮ್ಮ ಆಗಮಗಳಲ್ಲಿಲ್ಲ, ಈ ಮಹಾದೇವ ನಿಮ್ಮ ತರ್ಕದಲ್ಲಿಲ್ಲ, ಈ ಮಹಾದೇವ ಉಪನ್ಯಾಸದಲ್ಲದನ, ಉಪನಿಷತ್ತದಲ್ಲದನ, ವಚನದಲ್ಲದನ, ಡಾಕ್ಟರ್ ಬಾಬಾ ಸಾಹೇಬ್ ಅವರು ರೈಟಿಂಗ್ ನಲ್ಲದನ. ಈ ಮಹಾದೇವ ಬುದ್ಧನ ಜೊತೆಗೆ ನಾವು ಸದಾ ಇರುವಂತ ಮಹಾದೇವ. ಅದಕ್ಕೆ ಈ ದೇಶದಲ್ಲಿ ದೇವರ ಮೇಲಿನ ದರೋಡೆಯನ್ನು ನಿಲ್ಲಿಸೋ ಸಲುವಾಗಿ ಶರಣರು ಶೆಡ್ಡೋಡ್ಗಳು ಅವರಿಗೆ ರಾಜಕೀಯ ಶಕ್ತಿ ಕೂಡಿ ಬರಲಿಲ್ಲ. ಶರಣರನ್ನು ಕೊಂದು ಹಾಕಿದ್ರು, ವಚನವನ್ನು ಸುತ್ತ ಹಾಕಿದ್ರು, ಶರಣರನ್ನ ಇಲ್ಲ ಸಲದ ಪ್ರಚಾರ ಮಾಡಿ ಹೊಡೆದು ಹಾಕಿದ್ರು. ಹಾಗಾಗಿ ನಾವು ಇವತ್ತು ವಿಚಾರ ಮಾಡ್ಬೇಕಾಗಿದ್ದೇನಂದ್ರೆ ಆಕ್ಚುಲಿ ಯಾವುದನ್ನು ಸ್ವೀಕಾರ ಮಾಡಬೇಕಾಗಿದೆ, ಯಾವುದು ಸಮಾಜಕ್ಕೆ ಬೇಕಾಗಿದೆ, ನಮ್ಮೆಲ್ಲರನ್ನೂ ಕಲ್ಸ್ಕೊಂಡು ತಗೊಂಡು ಹೋಗ್ಲಿಕ್ಕೆ ಎಂತದ್ದು ಬೇಕಾಗಿದೆ ಅಂತ ನಾವು ವಿಚಾರ ಮಾಡಬೇಕಾಗಿದೆ. ಈಗ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ರೇಣುಕಾಚಾರ್ಯ ಜಯಂತಿ, ಬಸವ ಜಯಂತಿ ಮುಂದಿನ ಸಲ ಒಂದೇ ಮಾಡ್ಬೇಕಂತ. ನಾವು ಸುಮ್ಮನೆ ಕುಂತ್ರೆ ಅಂಬೇಡ್ಕರ್ ಜಯಂತಿ, ಸಾವರ್ಕರ್ ಜಯಂತಿ ಒಂದೇ ಮಾಡ್ಬೇಕಂತ ಬರ್ತದೆ. ಈಗಲಿಂದ ಅಡ್ವಾನ್ಸ್ ಹೇಳಕತ್ತೀನಿ ನಾನು, ದಂಗೆ ಹೊಡೆದ್ರೆ ನಿಮ್ಗೆ ನೆನಪಿಲ್ಲ ಅಂತ. ಜಗದ್ಗುರು ಬಸವಣ್ಣನ ಜಯಂತಿ ದಿನನೇ ರೇಣುಕಾಚಾರ್ಯ ಜಯಂತಿ ಮಾಡಿದ್ರೆ ಈಗೇನ್ ಬಸವ ತತ್ವ ಪ್ರಚಾರ ಮಾಡುವ ಕೈಗೆ ಕಸಬಾರಿ ಕೊಡ್ತಾರೆ. ನಿಜಾನಂದ ಸ್ವಾಮಿಯವರಿಗೆ, ಮಹಂತ ಸ್ವಾಮಿಯವರಿಗೆ, ಬಸವ ತತ್ವ ಪ್ರಚಾರಕರಿಗೆಲ್ಲರಿಗೂ ಕೈಗೆ ಬಾರಿಗೆ ಕೊಡ್ತಾರೆ. ಯಾರು ವಿರಕ್ತ ಮಠ ಅಂತೇಳಿ ವೀರಶೈವ ಪೀಠಗಳು, ವೈದಿಕ ಶೈವ ಕೊಲ್ಲಿಪಾಕಿನ ತಮ್ಮ ಮದಿನ ಮಕ್ಕ ಯಾವ್ದು ಮಕ್ಕಾ ಮದಿನ ಅಂತ ಹೇಳ್ತಾರೋ ಅವರೆಲ್ಲ ಟೋಟಲ್ ಆರ್ ಎಸ್ ಎಸ್ ಜೊತೆಗಿದ್ದಾರೆ, ಅವರೆಲ್ಲ ಟೋಟಲ್ ವೈದಿಕ ಜೊತೆಗಿದ್ದಾರೆ, ಅವರೆಲ್ಲ ಆಕ್ಚುಲಿ ಪಂಚಪೀಠದ ಹೆಸರೇ ಕೂಡ್ತಾರೆ. ಅದಕ್ಕೆ ಬಸವ ಜಯಂತಿ ರೇಣುಕಾಚಾರ್ಯ ಜಯಂತಿ ಆಗಿದ್ದೇ ಕರೆ. ಆದರೆ ಅಂಬೇಡ್ಕರ್ ಜಯಂತಿ ಏನಾಗುತ್ತೆ? ಸಾವರ್ಕರ್ ಜಯಂತಿ ಆಗುತ್ತೆ. ಹಂಗಂದ್ರೆ ಆಗ್ಲಿ ಬಿಡ್ರಿ ಅಂದ್ರೆ. ಸೊ ಅಂಬೇಡ್ಕರ್ ಜಯಂತಿ ಸಾವರ್ಕರ್ ಜಯಂತಿ ಆದ್ರೆ ಭಾರತ ಹಿಂದೂ ರಾಷ್ಟ್ರ ಆಗುತ್ತೆ.
ಆಗ್ಲಿ, ಭಾರತ ಹಿಂದೂ ರಾಷ್ಟ್ರದ ಮುಂದೆ ಏನಾಗುತ್ತಂದ್ರೆ, ಈಗಿರ್ತಕ್ಕಂಥ ಟೋಟಲ್ ರಿಸರ್ವೇಶನ್ ಅದಲ್ಲ, ಮೀಸಲಾತಿ, ವಿದ್ಯೆ, ಉದ್ಯೋಗ, ಹಾಸ್ಟೆಲ್, ಕೊಳವೆ ಬಾವಿ, ಬೀಜ, ಗೊಬ್ಬರ, free education, promotion, package, three seventy one, ಕೇವಲ ಸಾಮಾಜಿಕ ಅಲ್ಲ, ಪ್ರಾದೇಶಿಕ ರಿಸರ್ವೇಶನ್ ಕಾನ್ಸೆಪ್ಟ್ ಅದರ ಟೋಟಲ್ ಇಂಡಿಯಾದಲ್ಲಿ. ಎಸ್ ಸಿಗಳಿಗೆ, ಎಸ್ ಟಿಗಳಿಗೆ, ಒ ಬಿ ಸಿಗಳಿಗೆ, ಬ್ಯಾಕ್ವರ್ಡ್ಗಳಿಗೆ, ಮಹಿಳೆಗಳಿಗೆ ಟೋಟಲ್ ರಿಸರ್ವೇಶನ್ ಕಾನ್ಸೆಪ್ಟ್ ಅದಲ್ಲ ಟೋಟಲ್ ಅಬಾಲಿಷ್ ಆಗುತ್ತೆ, ಬರ್ಕೊಳ್ಳಿ, total abolish. So India Hindu ರಾಷ್ಟ್ರದಲ್ಲಿ ಎರಡನೇದು ಏನಾಗುತ್ತೆ, ಈ ಇಂಡಿಯಾದ ಸಂವಿಧಾನವನ್ನ ರದ್ದು ಮಾಡೋದಿಲ್ಲ, ಪೂಜೆ ಮಾಡ್ತಾರೆ. ಅದಕ್ಕೆ ಹುಷಾರು, ಪೂಜೆ ಅನ್ನುವಾಗ ನಾವು ಹುಷಾರಾಗಿ ಮಾತಾಡ್ಬೇಕಂತ. ಇದನ್ನ ರದ್ದು ಮಾಡಲ್ಲ ಅವರು, ಅದನ್ನು ಪೂಜೆಗೆ ಇಡ್ತಾರೆ. ಎಲ್ಲಿಡ್ತಾರೆ? ಈಗಾಗಲೇ ಇಟ್ಟಿದ್ದಾರೆ. ಹಳೆಯ ಸಂಸತ್ ಭವನ ಯಾಕೆ ಬಿಟ್ರು? ಈಗ ನಮ್ಮ ಹಳೆ ತಹಸೀಲ್ ಆಫೀಸ್ ಬಿಟ್ಟು ಅಲ್ಲೇ ಯಾಕೆ ನಾವು ತಹಸೀಲ್ ಆಫೀಸ್ ಕಟ್ಸಿದ್ವಿ? ಹಳೆ ತಹಸೀಲ್ ಆಫೀಸ್ ಬಿಟ್ಟ ಮೇಲೆ ಅಲ್ಲಿ ಇಲ್ಲಿ ಕೆಲವು ಆಫೀಸ್ ಅದಾವ ನಮ್ಗೆ. ಈ ಹಳೆ ಪಾರ್ಲಿಮೆಂಟ್ ಭವನ ದೆಹಲಿಯಲ್ಲಿ ಖಾಲಿ ಮಾಡಿದ್ರು. ಯಾಕ? ಹೊಸ ಪಾರ್ಲಿಮೆಂಟ್ ಕಟ್ಟಿದ್ರು. ಆ ಬಿಲ್ಡಿಂಗ್ ಹಳೇದಾಗಿದ್ದಿಲ್ಲ. ಅದು ಇಟಾಲಿಯನ್ ಇಂಜಿನಿಯರ್ಸ್ ಹೇಳಿದ್ ಇನ್ನು ಇನ್ನೂರ ಐವತ್ತು ವರ್ಷ ವರ್ಷ ಇರ್ತದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ರಂತ. ಕಾಯಿಲೆ ಒಂದು ಹತ್ತು ಕೋಟಿ ಖರ್ಚು ಮಾಡಿದ್ರೆ ಇನ್ನು ಇನ್ನೂರ ಐವತ್ತು ವರ್ಷ ಬಿಲ್ಡಿಂಗ್ ಚೆನ್ನಾಗಿರ್ತದೆ ಅಂತ ಹೇಳಿದ್ರು. ಆದ್ರೆ ಅಧಿಕಾರ ನಡೆಸ್ತಕ್ಕಂಥ ವೈದಿಕರು ಹೇಳಿದ್ರು, ಇಲ್ಲ ವಾಸ್ತು ಪ್ರಕಾರ ಇಲ್ಲ, ರೌಂಡ್ ಅದು ಇದು ಅಂತ. ಏನಂದ? ರೌಂಡ್ ಅಂದ್ರೆ ದುಂಡು ಮೈದಿನ ಪರಿಸ್ಥಿತಿ ಇದ್ದಂಗ ಅದ ಇದಂತ. ಇದ್ರಾಗ ಯಾರು ಕುಂತು ಒಬ್ರು ಮುಖ ಒಬ್ರು ನೋಡ್ಕೊಂಡ್ ಕುಂದಿರ್ಬೇಕು, ಎಲ್ಲರಿಗೂ ಈಕ್ವಲ್ ಅದ ಇಲ್ಲಿ ಕೂಡ. ಇದು ಆಕ್ಚುಲಿ ನಮ್ಮ ಹಿಂದುತ್ವ ವೈದಿಕ ವಾಸ್ತು ಪ್ರಕಾರ ಇಲ್ಲ. ಅದಕ್ಕೆ ಈ ಬಿಲ್ಡಿಂಗ್ ನೇ ಖಾಲಿ ಮಾಡ್ಬೇಕಂತ ಹೊಸ ಬಿಲ್ಡಿಂಗ್ ಕಟ್ಕೊಂಡ್ರು. ಕಟ್ಟಿಗೆ ಜೊತೆಗೆ ಹಳೆ ಸಂಸತ್ ಭವನಕ್ಕೆ ಏನಂತ ಹೆಸರಿಟ್ಟಿದ್ದಾರೆ? ಸಂವಿಧಾನ ಭವನ ಅಂತ ಇಟ್ಟಿದ್ದಾರೆ. ಸಂವಿಧಾನ ಸ್ಮಾರಕ ಭವನ. This is the official designation of ಹಳೆ ಭವನ. ಇದು ಹೆಸರು. ಹಳೆ ಸಂಸತ್ ಭವನಕ್ಕೆ ಸಂವಿಧಾನ ಸ್ಮಾರಕ ಭವನ ಅಂದ್ರೆ ಇಲ್ಲಿ ಸ್ಮಾರಕ ಆಗಿದ್ದು ಭವನನೋ ಅಥವಾ ಸಂವಿಧಾನನೋ? ಸಂವಿಧಾನ. ಇದನ್ನ ಚೇಂಜ್ ಮಾಡ್ತೀವಿ ಅಂದ್ರೆ ಆಕ್ಚುಲಿ ಹುಡುಗರು ಕೂಗ್ತಾರೆ, ದಲಿತರು ಹೋರಾಟ ಮಾಡ್ತಾರೆ, ಪ್ರಜಾಪ್ರಭುತ್ವವಾದಿಗಳು ಹೋರಾಟ ಮಾಡ್ತಾರೆ, ಕಾಂಗ್ರೆಸ್ನವರು ಹೋರಾಟ ಮಾಡ್ತಾರೆ, ಕಮ್ಯುನಿಸ್ಟರು ಹೋರಾಟ ಮಾಡ್ತಾರೆ, ಎಲ್ಲ ಪ್ರಜ್ಞಾವಂತರು ಸಮಾನತೆ ಬಯಸೋರು ಎಲ್ಲರೂ ಹೋರಾಟ ಮಾಡ್ತಾರೆ ಅಂತೇಳಿ ಅದಕ್ಕೆ ಹೇಳ್ತಾರೆ, ನಾವು ಅದನ್ನ ಚೇಂಜ್ ಮಾಡಕ್ ಹೋಗೋದಿಲ್ಲ ಅಂತ ಹೇಳ್ತಾರೆ ಮೋದಿ. ನಾವು ಚೇಂಜ್ ಮಾಡಲ್ಲ, ಅದನ್ನ ಪೂಜಿಸ್ತೀವಿ ಅಂತ. ಯಾವಾಗಲೂ ಪೂಜೆ ಮಾಡಕ್ಕೆ ಗ್ರಂಥನ ಓದಬಾರ್ದು ಅಂತ ಅದನ್ನ ಓದೋದಿಲ್ಲ ಅಂತ. ಜೊತೆಗೆ ಒಂದು ಘಟನೆ ನೆನಪು ಮಾಡಕ್ ಇಷ್ಟಪಡ್ತೀನಿ ನಾನು, ಇನ್ನೂ ಸ್ವಲ್ಪ ಹೊತ್ತು ಮಾತಾಡ್ಬೇಕಂತ ನನಗೆ ಅನ್ಸಕತ್ತದ. ಭಾರತ ದೇಶಕ್ಕ ಡಾಕ್ಟರ್ ಬಾಬಾ ಸಾಹೇಬ್ ನೇತೃತ್ವದ drafting committee Indian constitution submit ಮಾಡಿ ಮಾಡಿದ ಕೂಡಲೇ ನೀನು ಹೋರಾಟಗಳು ಶುರುವಾಗ್ತಾವ ಅಂದ್ರೆ ಹತ್ತೊಂಬತ್ತು ನಲವತ್ತೊಂಬತ್ತು ನವೆಂಬರ್ ಇಂದ ನೀವು ಆರ್ಗನೈಸರ್ ಆಕ್ಚುಲಿ ವೆಬ್ಸೈಟ್ನೇ ಸಿಗ್ತಾವ, ನೀವು ಓದ್ಬೋದು. ಆರ್ ಎಸ್ ಎಸ್ ಅಂತ ಪೇಪರ್ ಇದೆ, ಆರ್ಗನೈಸರ್ ಅಂತ ಇಂಗ್ಲಿಷ್ ಪೇಪರ್. ಅದರ ಎಡಿಟೋರಿಯಲ್ಗಳು ನೋಡ್ತಾ ಹೋಗಿ, ಅದರ ಅಗ್ರ ಲೇಖನಗಳು ನೋಡ್ತಾ ಹೋಗಿ, ಎಷ್ಟು ನೂರು ಬಾರಿ ಅಂಬೇಡ್ಕರ್ ಅವರ ಮೇಲೆ ಅವರು ದಾಳಿ ಮಾಡಿದಾರಂತ.
ಈ ಸಂವಿಧಾನವನ್ನು ಭಾರತಕ್ಕೆ ಸ್ವೀಕಾರ ಮಾಡಿದ ಕೂಡಲೇ ಅಂಬೇಡ್ಕರ್ ಭಾವಚಿತ್ರವನ್ನ ರಾಮಲೀಲಾ ಮೈದಾನದಾಗ ಏನು ಸುಟ್ರಲ್ಲ, ಆವತ್ತಿಂದ ಹಿಡ್ಕೊಂಡು ಸುಮಾರು ವರ್ಷಗಳ ಕಾಲ ಎಷ್ಟು ರೌಂಡ್ ಅಂಬೇಡ್ಕರ್ಗಳ ಮೇಲೆ ವೈಚಾರಿಕವಾಗಿ. ಅಪ್ಪ ಆದ್ರೆ ಇವತ್ತು ಇವತ್ತು ಹೇಳ್ತಿರೋದೇನು? ಇವತ್ತು ಆಕ್ಚುಲಿ ಅವರೇ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಬರ್ತಾ ಇದ್ದಾರೆ. ಆಕ್ಚುಲಿ ಬಹಳ ನೆನಪಿರ್ಬೇಕಾಗಿದ್ದು, ಸಾಮಾನ್ಯವಾಗಿ ನಾವು ಮನೆಗೆ ಇಲ್ಲಿ ಹಿಡಿಬೇಕಾದ್ರೆ ಏನ್ ಮಾಡ್ತೀವಿ, ಒಂದು ಬೋನ್ ಹಾಕಿ ಅದ್ರಲ್ಲಿ ಒಂದು ಬುಗ್ಗೆ ಹಿಡಿತೀವಿ. ಅಲ್ಲಿ ಮೀನು ಹಿಡಿಯೋರು ಬಲೆ ಹಾಕ್ಲಾರ್ದವ್ರು ಒಂದು ಗಾಳ ಹಾಕ್ತಾರೆ, ಗಾಳಕ್ಕೆ ಏನಾಗ್ತಾರೆ, ಇಟ್ಟಿಡ್ತಾರೆ, ಇಲ್ಲಾಂದ್ರೆ ಅದಕ್ಕೊಂದು ಮಳೆ ಒಳ ಹಾಕ್ತಾರೆ. ಈ ವೈದಿಕರಿಗೆ ಆಕ್ಚುಲಿ ಲಿಂಗಸೂರಿನಲ್ಲಿ ಅಥವಾ ದೇಶದಲ್ಲಿ ವೈದಿಕ ಸಿದ್ಧಾಂತ ಅಥವಾ ಬ್ರಾಹ್ಮಣವಾದಿ ಸಿದ್ಧಾಂತ ಅಥವಾ ಮನುಸ್ಮೃತಿ ಅಂತ ಏನ್ ಕರಿತೀವಿ, ನಾನು ಆ ಪಾಯಿಂಟಿಗೆ ಬರ್ಬೇಕಾಗಿದೆ. ಅವ್ರು ಯಾರು ಮೈದಾನಕ್ಕೆ ಬರೋದಿಲ್ಲ. ಎಲ್ಲ ಮೈದಾನದಾಗಿರೋರು ಎಸ್ ಸಿಗಳು, ಎಸ್ ಟಿಗಳು, ಒ ಬಿ ಸಿಗಳು. ಯಾರ ಸಲುವಾಗಿ ಸಂವಿಧಾನ ಅದು? ಸಂವಿಧಾನದ ಪರವಾಗಿ ಇರ್ಬೇಕಾದ ಮಂದಿನೇ ಮನುಸ್ಮೃತಿ ಪರವಾಗಿ ಜೈಕಾರ ಆಗ್ತಿರೋದು, ಜೆಂಡಾ ಕಟ್ತಿರೋದು, ಕೊಡ್ಲಿ ಬಡಿಗೆ ತಗೊಂಡು ಲಡಾಯಿ ಮಾಡ್ತಿರೋದು, ಬುಲ್ಡೋಜರ್ ಹೋಗಿಸ್ತಾ ಇರೋದು. ಅದಕ್ಕೆ ಮನುಸ್ಮೃತಿನ ಯಾವಾಗ ಬಾಬಾ ಸಾಹೇಬ್ ಸುಟ್ರು, ಒಂದ್ಸಲ ಮನುಸ್ಮೃತಿ ಓದ್ಬೇಕಲ್ಲ ನೀವು. ನನ್ನ ರಿಕ್ವೆಸ್ಟ್ ಇಷ್ಟೇ, ಸ್ಪೆಷಲ್ ರಿಕ್ವೆಸ್ಟ್ ಅಂತ. Nine double eight zero nine three zero six eight three ಇದು ನನ್ನ number. Nine double eight zero nine three zero six eight three ಇದು ನನ್ನ ನಂಬರ್. ಮನುಸ್ಮೃತಿ ಕನ್ನಡದಲ್ಲಿ ಬೇಕನ್ನೋರು ಈ ನಂಬರ್ಗೆ ಮೆಸೇಜ್ ಕಳಿಸಿ. ಲಿಂಗಸೂರು ಅವರಿಗೆ ಎಲ್ಲರಿಗೂ ನಾವು ಫ್ರೀ ಮನುಸ್ಮೃತಿನ ಸಪ್ಲೈ ಮಾಡ್ತೀವಿ. ಮೊದಲು ಓದಿ ಅಂತ. ನೀವು ಬ್ರಾಹ್ಮಣರಾದ್ರೂ ಓದ್ರಿ, ಲಿಂಗಾಯತರಾದ್ರೂ ಓದ್ರಿ, ಐನ್ಯರಾದ್ರೂ ಓದ್ರಿ, ನೀವು ಎಸ್ ಸಿ ಎಸ್ ಟಿಗಳಾದ್ರೂ ಓದ್ರಿ, ಮುಸಲ್ಮಾನರಾದ್ರೂ ಓದ್ರಿ, ಈ ದೇಶದಾಗ ಎಲ್ಲರೂ ನೀವು ಓದ್ರಿ, ಲಿಂಗಸೂರು ಓದ್ರಿ. ಓದಿದ ಮೇಲೆ ನೀವು ನಿಮ್ಮ ಮನೆಯವ್ರ ಜೊತೆಗೆ ಮಾತಾಡಿ, ನಿಮ್ಮ ತಂದೆ ತಾಯಿ ಮಕ್ಕಳ ಜೊತೆಗೆ ಮಾತಾಡಿ. ಇದು ಸರಿ ಇದೆ ಅಂತ ಒಪ್ಪಿಗೆ ಕೊಟ್ರೆ ಆಕ್ಚುಲಿ ನಮಗೆ ಫೋನ್ ಮಾಡಿ ಅಂತ. ನಾವೇ ಹೋರಾಟ ಶುರು ಮಾಡೋಣ, ನಾವು ನೀವು ಸೇರಿ ಈ ದೇಶಕ್ಕೆ ಸಂವಿಧಾನ ತೆಗೆದು ಮನುಸ್ಮೃತಿನ ಈ ದೇಶಕ್ಕೆ ಸಂವಿಧಾನ ಮಾಡೋಣ ಅಂತ. ಯಾಕಂದ್ರೆ ಓದ್ಲಿಕ್ಕೆ ಕೊಡ್ತಾ ಇಲ್ಲ ಅವರು. ಅಂಬೇಡ್ಕರ್ ವಿಚಾರಧಾರೆನೂ ಓದ್ತಾ ಇಲ್ಲ, ಮನುಸ್ಮೃತಿನೂ ಓದ್ತಾ ಇಲ್ಲ. ಮನು ಅಂದ್ರೆ ಯಾರು ಗೊತ್ತಿಲ್ಲ. ಅಂಬೇಡ್ಕರ್ ಆಧುನಿಕ ಮನು ಅಂತ ಕರಿತಾ ಇದ್ದಾರೆ. ಏನಂತ? ಆಧುನಿಕ ಮನು ಅಂತ ಅಂಬೇಡ್ಕರ್ಗೆ ಹೆಸರಿಟ್ಟಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನುಸ್ಮೃತಿನ ಸುಟ್ರು. ಹತ್ತೊಂಬತ್ ನೂರ ಇಪ್ಪತ್ತೇಳರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚೌಡರ ಕೆರೆ ಪ್ರವೇಶ ಆ ಹೋರಾಟದಲ್ಲಿ ಜನ ಕೇಳಿದ್ರು, ಯಾಕೆ ನೀರು ಮುಟ್ಟುಕೊಡ್ತಾ ಇಲ್ಲ, ಯಾಕೆ ಕೆರೆ ಮುಟ್ಟುಕೊಡ್ತಾ ಇಲ್ಲ, ಕೋರ್ಟ್ ಆರ್ಡರ್ ಕೂಡ ನಮ್ಮ ವಿರುದ್ಧ ಯಾಕೆ ಬರ್ತಾ ಇದೆ ಬಾಬಾ ಸಾಹೇಬ್ರೆ, ಇದರಿಂದಿರೋ ತಾಕತ್ತು ಯಾವುದು, ಯಾವ ವಿಚಾರ ಇಲ್ಲಿ ಮನುಷ್ಯರನ್ನ ಮನುಷ್ಯರಾಗಿ ಕಾಣ್ಲಿಕ್ಕೆ ಅಡ್ಡ ಬರ್ತಾ ಇದೆ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಅದು ವೈದಿಕರ ವಿಚಾರ, ಮನುಧರ್ಮ, ಅದು ಹಿಂದೂಗಳ ಶರೀಯತ್ತು ಅಂತೇಳಿ ಜನಗಳ ನಡುವೆ ಭಾಷಣ ಮಾಡಿ ಬಟ್ಟ ಬಹಿರಂಗವಾಗಿ ಸುಟ್ಟಾಕ್ತಾರೆ. ಹತ್ತೊಂಬತ್ ನೂರ ಇಪ್ಪತ್ತೇಳರಲ್ಲಿ ಮನುಸ್ಮೃತಿಯನ್ನು ಸುಡ್ತಾರೆ. ಹತ್ತೊಂಬತ್ತು ನಲವತ್ತೊಂಬತ್ತರಲ್ಲಿ ಈ ದೇಶ ಕಾನ್ಸ್ಟಿಟ್ಯೂಷನ್ ತಯಾರಾಗ್ತದೆ. ಹೊಸ ಕಾನ್ಸ್ಟಿಟ್ಯೂಷನ್ ಸ್ವೀಕಾರ ಮಾಡಿದ ದಿನನೇ ಇಡೀ ದೇಶದ ವೈದಿಕರು ಸೇರಿ ಮನುಸ್ಮೃತಿ ಈ ದೇಶಕ್ಕೆ ಸಂವಿಧಾನ ಆಗಬೇಕಾಗಿತ್ತು ಅಂತ ಹೇಳ್ತಾರೆ. ಅಷ್ಟೊತ್ತಿಗಾಗಲೇ ಅದನ್ನು ಸುಟ್ಟು ಮೂವತ್ತೈದು ವರ್ಷ ಆಗಿರ್ತದೆ. ಅಂಬೇಡ್ಕರ್ ಅವರ ಮುಂದೆ ಆಲೋಚನೆಯನ್ನು ಲೆಕ್ಕ ಹಾಕಿ ಅಂತ. ಸೊ ಇವತ್ತು ಹೇಳ್ತಿರೋದು ಓಪನ್ ಆಗಿ ಉತ್ತರ ಪ್ರದೇಶದಲ್ಲಿ, ಉತ್ತರ ಪ್ರದೇಶದ ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆ ಏನ್ ಕೆಲಸ ಮಾಡ್ತಿದೆ ಅಂದ್ರೆ, ಬೆಳಗ್ಗೆ ಎಲ್ಲ ಅವ್ರಿಗೆ ಆಫೀಸ್ ಡ್ಯೂಟಿ ಅಂದ್ರೆ ಫಸ್ಟ್ ಆಫೀಸ್ಗೆ ಬಂದ ತಕ್ಷಣ ಅರ್ಧ ಗಂಟೆ ರಾಮ ಭಜನೆ ಮಾಡಿ ಆಮೇಲೆ ಲಾಠಿ ಬೂಟ್ ಹಾಕೊಂಡು ಡ್ಯೂಟಿಗೆ ಹೋಗ್ಬೇಕು. ನಾನು ಸುಳ್ಳು ಹೇಳ್ತಿಲ್ಲ, ಪಕ್ಕ ಇನ್ಫಾರ್ಮೇಶನ್ ಸರ್ಕಲ್ ಇದೆ ಅವರಿಗೆ ಅಂತ. ಅದಕ್ಕೆ ಆಕ್ಚುಲಿ ಹೋರಾಟ ನಡೀತಿರೋದು ಸಂವಿಧಾನ ವರ್ಸಸ್ ಮನುಸ್ಮೃತಿ. ಪಾಯಿಂಟ್ ಅಲ್ಲಿಗೆ ನಿಲ್ಲಿಸಿದೆ. ಯಾವ್ದಕ್ಕಂದ್ರೆ ಹಿಂದೂ ರಾಷ್ಟ್ರ ಅಂದ್ರೆ ಏನಾಗುತ್ತಂದ್ರೆ, ಹಿಂದೂ ರಾಷ್ಟ್ರ ಅಂದ್ರೆ ಅದಕ್ಕೆ ನಾಲ್ಕೇ ಪಿಲ್ಲರ್ ಅಂತ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಇಂಡಿಯನ್ ಕೆಡವಿ ಹಿಂದೂ ರಾಷ್ಟ್ರ ಏನು ಕಟ್ತೀವಿ ಅಂತ ಹೇಳ್ತಾರಲ್ಲ, ಹಿಂದೂ ರಾಷ್ಟ್ರ ಆದ್ರೆ ಬಸವಣ್ಣ ಜಯಂತಿ ಸೊ ರೇಣುಕಾರ ಜಯಂತಿ ಆಗ್ಲಿಕ್ಕೆ ಬಿಟ್ರೆ ಅದ್ರ ಪರಿಣಾಮ ಏನಾಗುತ್ತೆ ಅಂದ್ರೆ ಡಾಕ್ಟರ್ ಅಂಬೇಡ್ಕರ್ ಅವ್ರ ಜಯಂತಿ, ಡಾಕ್ಟರ್ ವಿ ಡಿ ಸಾವರ್ಕರ್ ಜಯಂತಿ ಆಗುತ್ತೆ. ಅವೆರಡು ಆಗ್ಲಿಕ್ಕೆ ಬಿಟ್ರೆ ಇಂಡಿಯಾ ಏನಾಗುತ್ತೆ, ಹಿಂದೂ ರಾಷ್ಟ್ರ ಆಗುತ್ತೆ. ಹಿಂದೂ ರಾಷ್ಟ್ರ ಆದ್ರೆ ಏನಾಗುತ್ತೆ ಅಂದ್ರೆ ಸಂವಿಧಾನ ಸಂಪೂರ್ಣ ಸೊ ಸ್ಮಾರಕ ಸೇರ್ತದೆ, ಮನುಸ್ಮೃತಿ ಅನ್ನುವಂಥ ಗ್ರಂಥನೇ ಈ ದೇಶಕ್ಕೆ ಸಂವಿಧಾನ ಆಗುತ್ತೆ. ಹಂಗಾದ್ರೆ ಏನಾಗುತ್ತೆ ಅಂದ್ರೆ ಪುನಃ ಜಾಸ್ತಿ ವ್ಯವಸ್ಥೆಯನ್ನು ಮುರಿದು ಕಟ್ಟಲಾಗ್ತದೆ. ಆ ಕೆಲಸವನ್ನು ಉತ್ತರ ಭಾರತದಲ್ಲಿ ಶುರು ಮಾಡಿದ್ದಾರೆ. ಎಸ್ಪೆಷಲಿ ಛತ್ತೀಸ್ಗಢ, ಮಧ್ಯಪ್ರದೇಶ, ಉತ್ತರಾಂಚಲ, ಉತ್ತರಾಖಂಡ್, ಉತ್ತರ ಪ್ರದೇಶ್, ಸೊ ಹರಿಯಾಣ ಓಪನ್ ಆಗಿ ಕೆಲಸ ಶುರುವಾಗಿದೆ ಹಿಂದೂ ರಾಷ್ಟ್ರ ಕಟ್ಟೋದು. ಈ ಸಮಾಜವನ್ನ ಮುರಿದು ಕಟ್ತಾರೆ. ಹೇಗ್ ಕಟ್ತಾರೆ? ಹಿಂದೂ ರಾಷ್ಟ್ರಕ್ಕೆ ನಾಲ್ಕೇ ಪಿಲ್ಲರ್, ನಾಲ್ಕೇ ಕಂಬ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಚತುರ್ವರ್ಣ ಅಂತ ಏನ್ ಕರಿತೀವಂತ. ನಾಲ್ಕು ವರ್ಣಗಳನ್ನು ಒಪ್ಕೊಳ್ಳಬೇಕು. ನಾಲ್ಕು ವರ್ಣಗಳನ್ನು ಒಪ್ಕೊಂಡವರೇ ಸನಾತನವಾದಿಗಳು. ಸನಾತನ ಶಬ್ದದ ಅರ್ಥ ಅದೇ. ಸನಾತನ ಅಂದ್ರೆ ಏನ್ ಬಹಳ ಮಂದಿ ಗೊತ್ತಿಲ್ಲ. ಸನಾತನ ಅಂದ್ರೆ ಯಾವುದೇ ಕಾಲಕ್ಕೂ ಎಂಥದ್ದೇ ಸಂದರ್ಭದಲ್ಲೂ ಬದಲಾಗಲಾರದು ಅಂತ. ಆದ್ರೆ ಈ ಪ್ರಪಂಚದಲ್ಲಿ ವಿಜ್ಞಾನ ಸರ್ವಜ್ಞಾನಗಳು ನಮಗೆ ಹೇಳದಂದ್ರೆ ಪ್ರಪಂಚದಲ್ಲಿ ಪ್ರತಿಯೊಂದು ಪರಿವರ್ತನಶೀಲವಾಗಿದೆ. ಆದಿಗುರು ಬುದ್ಧನಿಂದ ಹಿಡ್ಕೊಂಡು ಇದುವರೆಗೆ ಬಂದಂತ ಎಲ್ಲ ಜ್ಞಾನಿಗಳು, ವಿಜ್ಞಾನಗಳು, ಎಲ್ಲ ಸಂಶೋಧನೆಗಳು ನಮಗೆ ಹೇಳಿದೆ ಅಂದ್ರೆ ಪ್ರಪಂಚದಲ್ಲಿ ಭೂಮಿಯ ಮೇಲೆ, ಸೌರವ್ಯೂಹದಲ್ಲಿ, ನಕ್ಷತ್ರ ಕುಂಡಲದಲ್ಲಿ, ಅನಂತ ಅನಂತ ಇಡೀ ವಿಶ್ವ ಅಂತ ಏನದ ಇದರಲ್ಲಿ ಎಲ್ಲವೂ ಪರಿವರ್ತನಶೀಲ.
ಎಲ್ಲವೂ ಚಲನೆಯಲ್ಲಿ ಇದೆ, ಯಾವುದು ನಿಲ್ಲಕ್ಕೆ ಚಾನ್ಸಸ್ ಇಲ್ಲ. This universal truth of the universal. ಆದ್ರೆ ಸನಾತನ ಅಂತ ಶಬ್ದದಲ್ಲ, ಅದು ಅದರ ಅರ್ಥ ಏನಂದ್ರೆ ಬದಲಾಗದದ್ದು. There is no changes. ಬದಲಾವಣೆ ಆಗ್ಬಾರ್ದು. ಬದಲಾವಣೆ ಅಂದ್ರೆ ಅಪಾಯ. That is a modernity ಅಂತಾರೆ ಅವರು. ಅದಕ್ಕೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಆ ಆ ನಾಲ್ಕು ಪಿಲ್ಲರ್ ತರ್ತಾರೆ. ನಾಲ್ಕು ಪಿಲ್ಲರ್ ಜೊತೆಗೆ ಅವ್ರೇನ್ ಮಾಡ್ತಾರೆ ಅಂದ್ರೆ ಆ ನಾಲ್ಕು ವರ್ಣಗಳ ಅಡಿಯಲ್ಲಿ ಜಾತಿ ವ್ಯವಸ್ಥೆಯನ್ನ ಸೊ ರೀಆರ್ಗನೈಸ್ ಮಾಡ್ತಾರೆ, ಮರು ನಿರ್ಮಾಣ ಮಾಡ್ತಾರೆ. ಅದ್ರ ಸಲುವಾಗಿ ಆರ್ಗನೈಸೇಷನ್ ಬಿಲ್ಡಪ್ ಮಾಡಕತ್ತಾರೆ. ಏನಂತ ಜಾತಿಯ ಸಂಘಟನೆ ಕಟ್ತಾ ಇದ್ದಾರೆ ಅಂತ. ಆಕ್ಚುಲಿ ಮೇಲ್ಜಾತಿಯವರಿಗೆ, ಯಾವ ಜಾತಿಯವರಿಗೆ ಜಾತಿ ಹೊರಾಗಿದೆ ಅವರು ಜಾತಿ ಸಂಘಟನೆ ಕಟ್ಟೋದು ಅಪರಾಧ. This a constitution. ಯಾವ ಜಾತಿ ಜನರಿಗೆ ಜಾತಿ ಹೆಸರು ಹೊರ ಆಗಿದೆಯೋ ಅವ್ರ ಜಾತಿ ಸಂಘಟನೆ ಕಟ್ಟಬಾರ್ದು. ವಿಪ್ರ ಸಂಘ ಕಟ್ಟೋದು ತಪ್ಪೆ, ಬ್ರಾಹ್ಮಣ ಸಂಘ ಕಟ್ಟೋದು ತಪ್ಪೆ, ವೀರಶೈವ ಸಂಘ ಕಟ್ಟೋದು ತಪ್ಪೆ, ಲಿಂಗಾಯತ ಸಂಘ ಕಟ್ಟೋದು ತಪ್ಪೆ. ಅದ್ರ ಅವರ ಅನುಕೂಲ, ಅವರ ರಾಜಕೀಯ ಸಾಂಸ್ಕೃತಿಕ ಅನುಕೂಲ ಅದು ಬೇರೆ. ಜಾತಿಯ ಕಾರಣಕ್ಕಾಗಿ ಅವ್ರ ಜಾತಿಯ ಸಂಘ ಕಟ್ಟೋದು ತಪ್ಪಾಗುತ್ತೆ. ಅಥವಾ ಈ ದೇಶದಲ್ಲಿ ಯಾವುದೇ ಒಂದು ಸಮುದಾಯ ತನ್ನ ಜಾತಿ ಸಂಘ ಕಟ್ಟೋದು ತಪ್ಪಾಗುತ್ತೆ. ಆದ್ರೆ ಬಹಳ ಮುಖ್ಯವಾಗಿ ಅಲ್ಲಿರೋ ಉದ್ದೇಶ ಏನಂದ್ರೆ, ನೀವು ಜಾತಿ ಸಂಘ ಕಟ್ತಿದೆಯಲ್ಲ, ಅದರ ಉದ್ದೇಶ ಏನು? Why you are not going to build your own caste organisation in Karnataka? ಯಾಕೆ ನೀವು ನಿಮ್ಮ ಜಾತಿ ಸಂಘಟನೆ ಕಟ್ತಾ ಇರಿ ಅಂತ ಈ ಪ್ರಶ್ನೆಗೆ ನಮ್ಮ ಉತ್ತರ ಏನು? ಮಾದಿಗ ಸಂಘ ಆಗಲಿ, ಛಲವಾದಿ ಸಂಘ ಆಗಲಿ, ವಾಲ್ಮೀಕಿ ಸಂಘ ಆಗಲಿ, ಉಪ್ಪಾರ ಭಗೀರಥ ಸಂಘ ಆಗಲಿ, ಗಂಗಾ ಮತಸ್ಥ ಸಂಘ ಆಗಲಿ, ಎಲ್ಲರಿಗೂ ಯಾಕೆ ಕಟ್ತಾ ಇದ್ದೀರಿ? ಅಂಬೇಡ್ಕರ್ ಹೇಳೋದು ಅಥವಾ ನಮಗೆ ಬೇಕಾಗಿದ್ದು ಜಾತಿ ನಿರ್ಮೂಲನೆ. ಅಂಬೇಡ್ಕರ್ ಕಾರ್ಯಕ್ರಮ, ಈ ಪುಸ್ತಕ ನೀವು ಓದಲೇಬೇಕು. ಬಹಳ ಎಂಬತ್ತರಿಂದ ತೊಂಬತ್ತು ಪೇಜಿಂದ ಅದು. ಅವರ ಇಡೀ ಲಿಟ್ರೇಚರ್ದಲ್ಲಿ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಲಿಟ್ರೇಚರ್ ಅಂದ್ರೆ actually caste annihilation, the annihilation of the caste. ಕನ್ನಡದಲ್ಲಿ ಜಾತಿ ನಿರ್ಮೂಲನೆ. ಪಂಜಾಬ್ದಲ್ಲಿ ಭಾಷಣ ಮಾಡೋ ಸಲುವಾಗಿ ಅದನ್ನು ಬರೆದ್ರು ಅವರು. ಸ್ಕ್ರಿಪ್ಟ್ ಕಳಿಸ್ಕೊಡ್ರಿ ಅಂತ ಕರೆದ್ರು. ಅದನ್ನ ಓದ್ಕೊಂಡ್ರು ಪಂಜಾಬ್ನವ್ರು ಬಾಬಾ ಸಾಹೇಬ್ ಬರಬೇಡ್ರಿ ಅಂದ್ರು. ಈ ಭಾಷಣವನ್ನು ಇಲ್ಲಿ ಕೇಳಿದ್ರೆ ಇಡೀ ಪಂಜಾಬ್ ಬೆಂಕಿ ಎತ್ತದ, ನೀವು ಬರಬೇಡ್ರಿ ಅಂತ. ಅದನ್ನ ಅವ್ರು ಆಮೇಲೆ ಪಬ್ಲಿಷ್ ಮಾಡಿದ್ರು. ಇವತ್ತು ಇಡೀ ಪ್ರಪಂಚ ತುಂಬಾ ಜಾತಿ ನಿರ್ಮೂಲನೆ ಅನ್ನುವಂತ ಅವರ ಪುಸ್ತಕ ಸೊ ಪ್ರಖ್ಯಾತಿ ಆಗಿದೆ. ಅದರ ಸಲುವಾಗಿ ಈಗ ಕೇಳ್ತಿರೋದು ಜಾತಿಯ ಸಂಕಟದಲ್ಲಿ ಅದ್ರ ಸಲುವಾಗಿ, ಏನ್ ಜಾತಿ ಉಳಿಯೋ ಸಲುವಾಗಿ, ಏನು ಹಳೆಯ ಸಲುವಾಗಿ? ಅಂಬೇಡ್ಕರ್ ವಿಚಾರಧಾರೆ, ಬಸವಣ್ಣನ ತತ್ವ, ಆದಿಗುರು ಬುದ್ಧ, ಈ ಶರಣರೆಲ್ಲ ಬಯಸಿದ್ದು ಜಾತಿ ಇಲ್ಲ ಸಮಾನತೆ ಅಂದ್ರೆ ಏನು? ನಂದು ಜಾತಿ ಅಲ್ಲ, ನಿಂದು ಜಾತಿ ಅಲ್ಲ, ನೀನು ದೊಡ್ಡವನಲ್ಲ, ನಾನು ಸಣ್ಣವನಲ್ಲ, ನಾನು ದೊಡ್ಡವನಲ್ಲ, ನೀನು ಸಣ್ಣವನಲ್ಲ, ನನ್ನೊಳಗೆ ನೀನು, ನಿನ್ನೊಳಗೆ ನಾನು, ನಾನೇ ನೀನು, ನೀನೇ ನಾನು, ಇದು ಸಮಾನತೆ ಅಂತ. ಎಲ್ಲ ಮೈಕ್ನಾಗ ಆದ್ರೆ ಕೆಳಗೆ ಹೋದ ತಕ್ಷಣ ಅದೇ ಅಲ್ ಅಲ್ಕಟ್ಗಿರಿ ಅಂದ್ರೆ. ಆಮೇಲೆ ಬಸವಣ್ಣನಷ್ಟು ದುರ್ಬಳಕೆ ಆದ ಶರಣ ಮತ್ತೊಬ್ಬನಿಲ್ಲ. ಇದು ದುಃಖದ ವಿಷಯ. ದುರ್ಬಳಕೆ ಮಾಡ್ಲಿಕ್ಕೆ ಬರ್ತದೆ ಅನ್ನೋ ಸಲುವಾಗಿ ಈಗ ಭಾಗವತರು ಬಸವಣ್ಣ ಕಂಡು ಬಿದ್ದಿದ್ದು. ಈ ವಚನಗಳೆಲ್ಲ ನಮ್ಮ ವೇದಗಳಿಂದ ಬಂದವ. ವೇದಕ್ಕ ಹೊರೆ ಕಟ್ಟುವೆ, ಆಗಮದ ಮೂಗು ಕೊಯ್ತೀನಿ, ತರ್ಕದ ಬೆನ್ನು ಬಾರಿಸ್ತೀನಿ. ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ತರ್ಕವೆಂಬುದು ಟಗರ ಕಾಳಗ, ಪುರಾಣವೆಂಬುದು ಪುಂಡರ ಗೋಷ್ಠಿಯನ್ನ ಶರಣರಲ್ಲಿ ನೀವೆಲ್ಲಿ? ಪುರಾಣ ಪುಂಡರ ಗೋಷ್ಠಿ ಅಂದ್ರೆ ಓಸೇಡವ್ರು ತಂದಿದ್ದೆ ನಾನು. ಅದಕ್ಕೆ ನಾವು ಇವತ್ತು ಪ್ರತಿಜ್ಞೆ ಮಾಡಬೇಕಾಗಿದೆ ಅಂದ್ರೆ, ಅಂಬೇಡ್ಕರ್ ಯಾಕೆ ಬೇಕು ನಮಗೆ ಎಲ್ಲರಿಗೆ? ಸಂವಿಧಾನ ಯಾಕೆ ಬೇಕು ನಮಗೆ ಎಲ್ಲರಿಗೆ? ಜಾತಿ ನಾಶ ಮಾಡೋ ಸಲುವಾಗಿ ಅಥವಾ ಏನು ಜಾತಿನ ಉಳಿಸೋ ಸಲುವಾಗಿ? ಯಾರು ಜಾತಿ ಸಂಘ ಆಕ್ಚುಲಿ ಕೆಳಜಾತಿ ಕೆಳವರ್ಗದವರಿಗೆ ಜಾತಿ ಹೆಸರಲ್ಲಿ ಒಗ್ಗಟ್ಟಾಗದವರಿಗೆ ಅವಶ್ಯಕತೆ ಇದೆ. ಆದಾಗಲೂ ನಾವು ಹತ್ತೊಂಬತ್ತು ನೂರ ಎಂಬತ್ತರ ದಶಕದಲ್ಲಿ ಕರ್ನಾಟಕದಲ್ಲಿ ದಲಿತ ಸಂಘರ್ಷ ಸಮಿತಿಯಿಂದ ಶುರು ಮಾಡ್ತೀವಿ. ಆದ್ರೆ ನಾವು ಹೊಲೆಯರ್ ಸಂಘನ, ಮಾದಿಗರ ಸಂಘನ, ಭಜೇಂದ್ರ ಸಂಘನ, ಬೋವಿಗರ ಸಂಘನ, ಉಪ್ಪರ ಸಂಘ ನಾವು ಮಾಡ್ಲಿಲ್ಲ. ನಾವು ಶುರು ಮಾಡಿದ್ದು ದಲಿತ ಸಂಘರ್ಷ ಸಮಿತಿ ಅಂತ ಶುರು ಮಾಡಿದ್ವಿ. ಇವತ್ತು ನಾವು ಹೇಳಕ್ ಬಯಸ್ತೀವಿ, ಜಾತಿ ನಿರ್ಮೂಲನೆ ಆಗ್ಲೇಬೇಕು. ಜಾತಿ ನಿರ್ಮೂಲನೆ ಕಡೆ ನೀನಿದ್ರೆ ನೀನ್ ಅಂಬೇಡ್ಕರ್ ವಾದಿ. ಜಾತಿ ಉಳಿಬೇಕು. ಜೈ ಮಾದಿಗ, ಜೈ ಛಲವಾದಿ, ಜೈ ಭಗೀರಥ, ಜೈ ಸೇವಲ್ ಅಂತಂದ್ರೆ ನೀನು ಸಾವರ್ಕರ್ ವಾದಿ, ನಮ್ಮ ಅಪೋಸಿಟ್ ಕ್ಯಾಂಪ್. ಇದು ನನ್ನ ಮಾತು. ಯಾಕಂದ್ರೆ ನೀನು ಯಾರ ಜೊತೆಗೆ, ಬೇಟೆ ಜೊತೆಗಿರೋನ, ಬೇಟೆಗಾರನ ಜೊತೆಗಿರೋನ, ಈ ವಿಚಾರ ಬಹಳ ಮುಖ್ಯವಾದದ್ದು. ಅದಕ್ಕೆ ಇವತ್ತು ನಾವು ಪ್ರತಿಜ್ಞೆ ಮಾಡಬೇಕಾಗಿದ್ರೆ, ಜಾತಿ ಈ ದೇಶದ ಪ್ರಗತಿಗೆ ಅಡ್ಡ ಬಂದಿದೆ, ಜಾತಿ ಈ ದೇಶವನ್ನು ಹಾಳು ಮಾಡಿದೆ, ಈ ಜಾತಿ ಈ ದೇಶದಲ್ಲಿ ಉದ್ಯೋಗ ಇಲ್ದಂಗೆ ಮಾಡಿದೆ, ಜಾತಿ ಈ ದೇಶದ ಪ್ರತಿಭೆಯನ್ನು ನಾಶ ಮಾಡಿದೆ, ಜಾತಿಯಿಂದ ಈ ದೇಶ ಕುಸಿದು ಹೋಗಿದೆ. ಜಾತಿಯ ಕಾರಣಕ್ಕಾಗಿ ಈ ದೇಶದ ನೂರಕ್ಕೆ ಎಪ್ಪತ್ತರಿಂದ ಎಂಬತ್ತು ಜನರ ಪ್ರತಿಭೆ ಪರಿಶ್ರಮ ಹಾಳಾಗಿ ಹೋಗಿದೆ. ಜಾತಿ ನಾಶ ಆಗ್ಲೇಬೇಕು, ಸರ್ವನಾಶ ಆಗ್ಲೇಬೇಕು. ಹಾಗಾದ್ರೆ ಜಾತಿ ಬೇರೆ ಎಲ್ಲಿದೆ? ವರ್ಣಾಶ್ರಮದಲ್ಲಿದೆ. ವರ್ಣಾಶ್ರಮದ ಬೇರೆ ಎಲ್ಲಿದೆ? ವೇದಗಳಲ್ಲಿದೆ. ವೇದದ ಬೇರೆ ಎಲ್ಲಿದೆ? ಬ್ರಾಹ್ಮಣ್ಯದಲ್ಲಿದೆ. ಹಾಗಾದ್ರೆ ಬ್ರಾಹ್ಮಣ್ಯ ನಾಶ ಆಗ್ಬೇಕು, ವೇದಗಳು ನಾಶ ಆಗ್ಬೇಕು, ಆಗಮಗಳು ನಾಶ ಆಗ್ಬೇಕು. ಇದು ಅಂಬೇಡ್ಕರ್ ವಿಚಾರ ಬಂಧುಗಳೇ. ಅದಕ್ಕಾಗಿ ಅಂಬೇಡ್ಕರ್ ಓದಬೇಕು ನಾವು. ಅವರೇನ್ ಪ್ಲಾನ್ ಮಾಡ್ತಾರೆ? ಅಂಬೇಡ್ಕರ್ ಆರಾಧನೆಯನ್ನ ಮಾಡಿ ನೀವು ಅಧ್ಯಯನ ಮಾಡಬೇಡಿ, ಅಂಬೇಡ್ಕರ್ ಆರಾಧನೆ ಮಾಡಿ. ಅಂಬೇಡ್ಕರ್ ನಿಮ್ಗೆ ಅಯ್ಯಪ್ಪ ಸ್ವಾಮಿ ಆಗ್ಲಿ, ನೀವು ನೀಲಿ ಮಾಲೆ ಹಾಕೊಂಡು ಹೋಗುವಂಥದ್ದಾಗ್ಲಿ. ಶರಣಗೌಡರು ವಾಸ್ ತೋರ್ಸಕತ್ತಾರ ಅಲ್ಲ, ಕರೆಕ್ಟ್ ಆದ. ಅದಕ್ಕೆ ಬಂಧುಗಳೇ, ಅದು ಬಹಳ ಮುಖ್ಯವಾದ ವಿಚಾರ. ಈಗ ಎಲ್ಲಾ ಕಡೆಗೆ ಅಂಥದ್ದೊಂದು ಕೆಲಸ ನಡೀತಿದೆ. ಬಹಳ ಮುಖ್ಯವಾಗಿ ಕೆಳ ಜಾತಿಗಳೊಳಗಡೆ ಈಗ ಹೊಸದಾಗಿ ಒಂದು ಸಂಘಟನೆ ಹುಟ್ಟಾಕಿದ್ದಾರೆ, ಅಖಿಲ ಭಾರತ ದಲಿತ ಸಂಘಟನೆ. ಅದು ದಲಿತ ಸಂಘಟನೆ ಅಂದ್ರೆ ಆಕ್ಚುಲಿ ಅವರು ನೀಲಿನ ಬಳಸ್ತಾರೆ, ಅಂದ್ರೆ ಜೆಂಡ ಕಚ್ಚದಲ್ಲಿ ನೀಲಿ, ಅವರು ನಿಕ್ಕರ್ ಹೊಲ್ಸ್ಕೊಂತಾರೆ ನೀಲಿ ತಗೊಂಡು.
ಅವರು ಒಂದು ದಲಿತ ಸಂಘ ಕಟ್ತಾ ಇದ್ದಾರೆ ನಮ್ಮಲ್ಲಿ ಬಂದು. ಅವರು ನಮ್ಮ ನೀಲಿ ಅಂದ್ರೆ ಬಹಳ ಮಂದಿ ಗೊತ್ತು, ನೀಲಿ ಜೆಂಡೆ ಯಾಕೆ ಹಾಕ್ಯಂತೀವಿ ನಾವು? What is the meaning of blue? ಏ ನಮ್ದೊಂದು ಕೂನ ರೀ, ನಾವು ಒಂದು ಅಂಬೇಡ್ಕರ್ ಒಂದು ಕೂನ ಅಂತ. ಅಷ್ಟೇ ಅಲ್ಲ, ಅದು ಕೂನ ಅಂತ ಪ್ರತಿಯೊಂದು ಕಲರ್ಗೆ ಎರಡು ಮೀನಿಂಗ್ ಅದ. ಅದರದೇ ಆದ ಒಂದು ಕಲ್ಚರಲ್ ಮೀನಿಂಗ್ ಅದ, ಅದರದೇ ಆದ ಒಂದು ಆಕ್ಚುಲಿ ಕೆಮಿಸ್ಟ್ರಿ ಮೀನಿಂಗ್ ಅದ. ಈ ಪೊಲೀಸ್ನವ್ರು ಕಾಕಿ ಹಾಕ್ತಾರೆ, ಅದಕ್ಕೆ ಅರ್ಥ ಅದ. ರಾಜಕಾರಣಿ ಯಾಕೆ ಕಾವಿ ಹಾಕ್ತಾರೆ, ಅದಕ್ಕೂ ಅರ್ಥ ಅದ. ಕಾವಿ ಅಂದ್ರೆ ಏನು, ಅದಕ್ಕೂ ಅರ್ಥ ಅದ. ನೀಲಿಗೆ ಅರ್ಥ ಅದ. ನೀಲಿ ಆಕಾಶದ ಬಣ್ಣ ಅಂತ. ವಿಶಾಲವಾದವರು ಅಂತ ನಾವು, ಅಲ್ಪಸಂಖ್ಯಾತರು ಸ್ವಲ್ಪ ಜನ ಅಂತಲ್ಲ, ವಿಶಾಲವಾದ ವಿಚಾರ, ವಿಶಾಲವಾದ ಪ್ರಪಂಚ, ವಿಶಾಲವಾದದಕ್ಕೆ ಆಳವಾದದಕ್ಕೆ ಸೊ ನೀಲಿ ಆಕಾಶದ ನ ಪ್ರತಿನಿಧಿಸಿ ನೀಲಿ ನಾವು ಹಾಕ್ತಾ ಇರೋದು ಅಂತ. ಆ ಕಾರಣಕ್ಕೆ ಆಕ್ಚುಲಿ ಇನ್ನೊಂದು ಸಂಘ ಉಟ್ಕೊಂಡಿದೆ ದಲಿತರ ಮತ್ತೆ ಅಲ್ಪಸಂಖ್ಯಾತರ ನಡುವೆ, ಸಾರಿ ಶೆಡ್ಯೂಲ್ ಟ್ರೈಬ್ಗಳ ನಡುವೆ ದಲಿತ ಸಂಘವನ್ನು ಕಟ್ತಾ ಇದ್ದಾರೆ. ಅವರು ನೀಲಿ ನಿಕ್ಕರ್ ಹೊಲಿಸ್ಕೊಳ್ತಿದ್ದಾರೆ. ಅವರು ಅಂಬೇಡ್ಕರ್ ವಿಚಾರವನ್ನು ತೀರಿಸ್ತಾ ಇದ್ದಾರೆ. ಅಂಬೇಡ್ಕರ್ ಹಿಂದೂ ಸಮಾಜದ ಉದ್ಧಾರಕ ಅಂತ. ಹಿಂದೂ ಸಮಾಜ ರಿಪೇರಿ ಮಾಡಕ್ ಬರಂಗಿದ್ರೆ ರಿಪೇರಿ ಆಗ್ಲಿ ಅನ್ನೋರೇ ನಾವು. ಹಿಂದೂ ಧರ್ಮ ರಿಪೇರಿ ಮಾಡಕ್ ಬರಂಗಿದ್ರೆ ಅಂಬೇಡ್ಕರ್ ರೆಡಿ ಇದ್ರು ಮಾಡ್ಲಿಕ್ಕೆ. ಬುದ್ಧ ಬಂದ ರಿಪೇರಿ ಆಗ್ಲಿಲ್ಲ ಅದು. ಸಾವಿರಾರು ಲಕ್ಷಾಂತರ ಬ್ರಾಹ್ಮಣರು ಸೋತರು ಬುದ್ಧನಿಗೆ, ಶ್ರಮಣರಾದ್ರು. ಬ್ರಾಹ್ಮಣ ಜನಿವಾರರಾಗಿ ಬಂದ ಏನಾದ್ರು ಅವರು ಶ್ರಮಣರಾಗಿ ಬಂಧುಗಳಾಗಿ ಬಂದ್ರು. ಆಮೇಲೆ ಅನೇಕ ಜನ ಹೋರಾಟಗಾರರು, ಚಳವಳಿಗಾರರು ಬಂದ್ರು, ನಾಥರು ಸಿದ್ಧರು ಬಂದ್ರು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಶರಣರು ಬಂದ್ರು. ಹೀಗೆ ಮುಂದುವರಿತ ಮುಂದುವರಿತ ಹೋರಾಟಗಳು ಬಂದವು. ಸಮಸ್ಯೆ ಏನಂದ್ರೆ ಈ ಸಮಾಜವನ್ನ, ಈ ಸಮಾಜದ ಸ್ವಾಸ್ಥ್ಯ, ಆಮೇಲೆ ಈ ಸಮಾಜ ನಡ್ಕೊಂಡು ಹೋಗ್ಲಿಕ್ಕಿರುವಂತಹ ಸಂಪನ್ಮೂಲ, ಅದಕ್ಕೆ ದುಡಿತಕ್ಕಂಥ ಜನ ಯಾರು, ಈ ದೇಶ ಕಟ್ಟಿದವರು ಯಾರು, ಈ ಸಮಾಜ ಯಾರು, ಮತ್ತೆ ನಮ್ಮ ದೇಶದ ನಮ್ಮ ಭಾಗದ ರಾಜಕೀಯ ಚರಿತ್ರೆ ನಮ್ಗೆ ಗೊತ್ತಿಲ್ಲ ಅಂದ್ರೆ ಏನ್ ಬೇಕಾದ್ರೂ ಪ್ರಚಾರ ಮಾಡ್ತಿದ್ದಾರೆ. ಹೆಂಗ್ ಪ್ರಚಾರ ಮಾಡ್ತಿದ್ದಾರೆ? ಅಂಬೇಡ್ಕರ್ ಅಂದ್ರೆ ಅಂಬೇಡ್ಕರ್ಗೂ ಸಾವರ್ಕರ್ಗೂ ಯಾವುದೇ ವ್ಯತ್ಯಾಸ ಇಲ್ಲ ಅಂತ. ಹಿಂಗಂದ್ರೆ ಏನರ್ಥ? ಮನುಸ್ಮೃತಿಗೂ ಸಂವಿಧಾನಕ್ಕೆ ಯಾವುದೇ ವ್ಯತ್ಯಾಸ ಇಲ್ಲ ಅನ್ನಂಗ ಅರ್ಥ ಅಂತ. ವೆರಿ ಇಂಪಾರ್ಟೆಂಟ್ ಅಂತ. I am coming to conclusion. ನಾನು ನನ್ನ ಭಾಷಣ ಮುಕ್ತಾಯದ ಹಂತದಲ್ಲಿದ್ದೀನಿ ಅಂತ. ಸಂವಿಧಾನಕ್ಕೂ ಮನುಸ್ಮೃತಿಗೆ ಯಾವುದೇ ವ್ಯತ್ಯಾಸ ಇಲ್ಲ ಅಂತ. ಹಂಗಂದ್ರೆ ಏನು? ವಿಷಯಕ್ಕೂ ಅಮೃತಕ್ಕೂ ಏನು ವ್ಯತ್ಯಾಸ ಇಲ್ಲ ಅಂತ ಅರ್ಥ. ಅದು ವಿಷ ಮತ್ತು ಅಮೃತಕ್ಕೂ ಏನು ವ್ಯತ್ಯಾಸ ಇಲ್ಲ ಅಂತ. ಸೊ ಈ ರೀತಿಯ ಪ್ರಚಾರದ ಮೂಲಕ ನಮ್ಮ ಯುವಜನರು, ದೇಶ, ನಮ್ಮ ದೇಶದಲ್ಲಿ ನೂರಕ್ಕೆ ಮೂವತ್ತೊಂದು ಪರ್ಸೆಂಟ್ ಯುವಜನ, ಶಕ್ತಿಶಾಲಿ schedule caste, schedule tribe, backward ಜನ, ಮಹಿಳೆಯರು, ಇವರ ತಲೆ ಕೈ ಹಾಕ್ತಿದ್ದಾರೆ. ಅದಕ್ಕೆ ನಮ್ಗೆ ಸ್ವಾತಂತ್ರ್ಯ ಬೇಕು, ಸಮಾನತೆ ಬೇಕು, ಸಹೋದರತೆ ಬೇಕು, ಸಮಾನತೆ ಬೇಕು, ಬಹುಧರ್ಮೀಯ ದೇಶ ಬೇಕಂದ್ರೆ ಈ ದೇಶಕ್ಕೆ ಸಂವಿಧಾನ ಅಂಬೇಡ್ಕರ್ ಬೇಕು. ಕೇವಲ ಮಾತಿಗೆಲ್ಲ, ಅದು ಕಾರ್ಯಕ್ಷೇತ್ರದಲ್ಲಿ ಜಾರಿ ಆಗ್ಲೇಬೇಕಂತ. ನಿನ್ನೆ ಒಂದು ಸ್ಟೇಟ್ಮೆಂಟ್ ಬಂದಿದೆ, ಏನಂತ? ರಾಯಚೂರು ಜಿಲ್ಲಾ ಸಹಕಾರಿ ಸಂಘದಿಂದ ಒಂದು ಟೆಂಡರ್ ಬಂದಿದೆ, ಗಮನಿಸಿ. ಎಂ ಎಲ್ ಸಿ ಅವರು ಇಲ್ಲಿದ್ದಾರೆ, ಪೊಲೀಸ್ ಆಫೀಸರ್ಸ್ ನೀವು ಇಲ್ಲಿದ್ದೀರಿ ಅಂತ. ಈ ಸಹಕಾರಿ ಸಂಘದ ಸರ್ಕಾರದ ಮಳಿಗೆಗಳನ್ನ ಬ್ರಾಂಡಿ ಶಾಪ್ ಇಡ್ಲಿಕ್ಕೆ ಕೊಡೋದಿಲ್ಲ ಮತ್ತು ಕಟಿಂಗ್ ಶಾಪ್ ಕೊಡೋದಿಲ್ಲ ಅಂತ ಅಡ್ವರ್ಟೈಸ್ಮೆಂಟ್ ಹಾಕಿದ್ದಾರೆ.
ಇದು ವೆರಿ ಸೀರಿಯಸ್ ಮ್ಯಾಟರ್ ಅಂತ. ಸರ್ಕಾರದ ಮಳಿಗೆ ಬಡಿ ಬಾಡಿಗೆ ಕೊಡ್ಲಿಕ್ಕೆ ಏನದಲ್ವಾ, ಈ ಸರ್ಕಾರದ ಮಳಿಗೆಯನ್ನ ನಾವು ಕಟಿಂಗ್ ಶಾಪ್ ಇಡ್ಲಿಕ್ಕೆ ಕೊಡೋದಿಲ್ಲ ಅಂತ ಹಾಕಿದ್ರೆ ಇದರ ಅರ್ಥ ಏನು? ಇದರ ಅರ್ಥ ಏನು ಅಂದ್ರೆ ಕಟಿಂಗ್ ಶಾಪ್ ಕ್ಷೌರ ಮಾಡೋದು ಒಂದು ಕೀಳು ವೃತ್ತಿ, ಕ್ಷೌರಿಕೊಬ್ಬ ಕೀಳು ಮನುಷ್ಯ ಆ ಕಾಯಕವನ್ನು ಅಪಮಾನ ಮಾಡಿತ್ತು. ಇಡೀ ಹಡಪದ ಸಮಾಜ, ಇಡೀ ಕ್ಷೌರಿಕ ಸಮಾಜಕ್ಕೆ ಮಾಡಿದ ಅಪಮಾನ ಅದು. ಶರಣ ಹಡಪದಪ್ಪನಿಗೆ ಮಾಡಿದ ಅಪಮಾನ ಅದು. ಇದು ಸರ್ಕಾರಿ ಇಲಾಖೆಯಲ್ಲಿ ಪ್ರಕಟಣೆ ಆಗ್ತದಂದ್ರೆ ಇಲ್ಲಿ ಕೆಲಸ ಏನು ಸಂವಿಧಾನ ಮಾಡ್ತದ, ಏನು ಮನುಸ್ಮೃತಿ ಮಾಡ್ತದ? ಕವರ್ ಪೇಜ್ ಸಂವಿಧಾನ ಅದ, ಒಳಗ ಪುಟಗಳೆಲ್ಲ ಮನುಸ್ಮೃತಿ ಅದಾವ ಅಂತ ಅರ್ಥ. ಜೊತೆಗೆ ಇವತ್ತು ಅಂಬೇಡ್ಕರ್ ಜಯಂತಿ, ಇವತ್ತು ಈ ಬ್ರಾಂಡಿ ಬೀರ್ ಯಾಕೆ ಬಂದ್ ಮಾಡಿದ್ರಪ್ಪ? ಮಟನ್ ಚಿಕನ್ ಯಾಕೆ ಬಂದ? That is a question, cultural question. ನಿನ್ನೆ ರಾಮನವಮಿ ನೀವು ಮಾಡ್ರಿ, ಯಾಕಂದ್ರೆ ನಿಮ್ ದೇವ್ರು ತಿನ್ನೋದಿಲ್ಲ, ನಿಮ್ ಪೂಜೆಯರು ಫುಲ್ ತಿನ್ನೋದು ಅವರೇ ಅಂತ. ನಂಬರ್ ಒನ್ ದನ ತಿನ್ನೋರು ಅಂದ್ರೆ ಅವರೇ. ಇದು ಕಲ್ಚರಲ್. ಯಾಕಂದ್ರೆ ಈ ದೇಶದಲ್ಲಿ ಅವ್ರವ್ರಿಗೆ ಬೇಕಾದ ಆಹಾರ ಅವರು ತಗೊಳ್ತಾರೆ, ಅವ್ರಿಗೆ ಬೇಕಾದ ಬಟ್ಟೆ ನೋಡ್ತಾರೆ, ಅವ್ರಿಗೆ ಬೇಕಾದ ದೈವವನ್ನ ನಂಬುತ್ತಾರೆ, ಅವ್ರ ಹಕ್ಕದು, ರೈಟ್ ಟು ಫುಡ್ ಅಂತ. ಅಂಬೇಡ್ಕರ್ ಜಯಂತಿ ದಿನ ಆಕ್ಚುಲಿ ಮದ್ಯ ಮಾಂಸ ಇಲ್ಲ ಅಂತ. ಈ ಮದ್ಯ ಮಾಂಸ ಅನ್ನೋ ಸಂಸ್ಕೃತಿಯನ್ನ ವಿರೋಧ ಮಾಡೋದಲ್ಲ, ಬುದ್ಧ ವಿರೋಧ ಮಾಡಿಲ್ಲ. ಮದ್ಯವನ್ನ ಮಾಂಸವನ್ನ ಇವ್ರು ಹೇಳೋ ಅರ್ಥದಲ್ಲಿ ಬುದ್ಧ ವಿರೋಧ ಮಾಡಿಲ್ಲ. ಪ್ರಾಣಿಗಳನ್ನ ದೇವರ ಹೆಸರಲ್ಲಿ ಕೊಲ್ಲೋ ಸಲುವಾಗಿ ಬುದ್ಧ ವಿರೋಧ ಮಾಡಿಲ್ಲ. ದೇವರ ಹೆಸರಲ್ಲಿ ನೀವು ಪ್ರಾಣಿನ ಅವತ್ತು ಕೊಲ್ತಿರೋ ಬ್ರಾಹ್ಮಣರೇ ಇವನ ಯಾವ ಶೂದ್ರ ಕೊಂದಿಲ್ಲ, ಅವ್ರಿಗೆಲ್ಲ ಎತ್ತುಗಳಾಗಿ ಬೇಕಾಗಿದ್ದವು. ಅದಕ್ಕೆ ಮದ್ಯ ಮಾಂಸದ ಹೆಸರಲ್ಲಿ, ಆಹಾರ ಉಡುಗೆ ತೊಡುಗೆ ಹೆಸರಲ್ಲಿ, ಶಾಲೆ ಸಂಸ್ಕೃತಿ ಹೆಸರಲ್ಲಿ ಜನಗಳ ತೈ ತಲೆ ಕೈ ಆಗ್ತಾ ಇದ್ದಾರೆ. ಪ್ರೀತಿ ಬಿತ್ತೇ ಇಲ್ಲ, ಸಮಾನತೆ ಬಿತ್ತೇ ಇಲ್ಲ, ಸಹೋದರತೆ ಬಿತ್ತೇ ಇಲ್ಲ. ಜೊತೆಗೆ ಚರಿತ್ರೆಯನ್ನು ತಿರ್ಸ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಆಕ್ಚುಲಿ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಬಾಬಾ ಸಾಹೇಬ್ ಮನುಸ್ಮೃತಿಯನ್ನ ಸುಟ್ರು. ಅವರು ಮೊಟ್ಟ ಮೊದಲು ಒಂದು ಪೊಲಿಟಿಕಲ್ ಪಾರ್ಟಿ ಕಟ್ರಿ. ಇನ್ನು ಐದು ನಿಮಿಷ ನನ್ನ ಭಾಷೆ ಮುಗೀತೆ. ಸೊ ಆ ಮೊಟ್ಟ ಮೊದಲನೇ ರಾಜಕೀಯ ಪಕ್ಷ ಯಾವುದು? ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಅಂತ. ಹಾಗೆ ಬಂದ ರೀತಿಯಲ್ಲಿ ಅಂಬೇಡ್ಕರ್ ವಿಚಾರಧಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಪ್ರಪಂಚಕ್ಕೆ ಸಿಕ್ಕಂತ ಆ ಅಂದ್ರೆ ಅರಿವು, ಆ ಅಂದ್ರೆ ಆಂದೋಲನ. ಅಂಬೇಡ್ಕರ್ ಅಂದ್ರೆ ಆರಾಧನೆ ಅಲ್ಲ, ಆಂದೋಲನ, ಮಹಾಸಂಘರ್ಷ, ಮಹಾಸಂಘರ್ಷದ ಹೆಸರು, ಮಹಾವಿಮೋಚನ ದಿನದ ಹೆಸರು ಅನ್ನೋದನ್ನ ನೆನಪಿಟ್ಕೊಳ್ತಾ ದಯವಿಟ್ಟು ಜಾತಿ ನಿರ್ಮೂಲನೆ ಪುಸ್ತಕ ಓದಿ. ಅದೇ ಜೊತೆಗೆ ಭಾರತದಲ್ಲಿ ಕಾಂಗ್ರೆಸ್ ಮತ್ತು ಗಾಂಧಿ ದಲಿತರಿಗೆ ಮಾಡಿದ ಏನಂತ ಓದಿ. ಇನ್ನೊಂದು ಸಂಪುಟ ಕಡ್ಡಾಯವಾಗಿ ನೀವು ಓದ್ಬೇಕಾಗಿದ್ದು ಹಿಂದೂಗಳ ಧರ್ಮಶಾಸ್ತ್ರ, ಹಿಂದೂಗಳ ತತ್ವಶಾಸ್ತ್ರ, ಎರಡು ಮೂರು ಸಂಪುಟ ಸಿಗ್ತದೆ, ಓದಿ. ನಾನು ಪ್ರತಿಯೊಂದು ಸಲ ಹೇಳ್ತಿದ್ದೆ, ದಯವಿಟ್ಟು ಓದಿ. ಜೊತೆಗೆ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಬಂಧುಗಳೇ, ಯಾವ ಸಮಾಜದಲ್ಲಿ ತಳ ಸಮುದಾಯದವರು, ಒಲೆ ಮಾದಿಗರು ಈ ಸಮಾಜದಲ್ಲಿ ತಾಯಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರನ್ನ ಅವ್ರನ್ನ ಅವಮಾನ ಮಾಡೋದು ನಿಲ್ಲಿಸಲೇಬೇಕು ನೀವು. ಆಮೇಲೆ ಈ ಸಮಾಜದಲ್ಲಿ ಮಡಿವಾಳರು ಅಂತ ಏನದಾರ, ಅವ್ರ ಬಟ್ಟೆ ಹೋಗುದು ಮಡಿ ಮಾಡಿ ಕೊಡದೆ ಹೋದ್ರೆ ನಿನ್ನ ಮೈಲಿಗೆ ಹೋಗದೆ ಮಡಿವಾಳರಿಂದ. ಆದ್ರೆ ಮಡಿವಾಳರ ಸ್ಥಾನಮಾನಗಳಿಲ್ಲ. ಇಡೀ ಸಮಾಜದಲ್ಲಿ ಮುಖ ಗಡ್ಡ ಕ್ಷೌರ ಮಾಡಿ ನಮ್ಮ ಮುಖನ ಚಂದ್ರನಂಗ ಮಾಡೋರೆಲ್ಲ ಕ್ಷೌರಿಕ ಸಮಾಜದವರು. ನಮ್ಮ ಮುಖ ಚಂದ್ರನಂಗ್ ಕಂಡ್ರೆ, ಶರಣಗೌಡರದಾಗ್ಲಿ, ಭೂಪನಗೌಡರದಾಗ್ಲಿ, ಅಂಬರೀಶ್ ಅವ್ರದಾಗ್ಲಿ ನಮ್ಮ ಮುಖ ಹೆಂಗ್ ಕಂಡ್ರೆ, ಇದಕ್ಕೆ ಹಡಪದ ಸಮಾಜ ಕಾರಣ, ಕ್ಷೌರಿಕ ಸಮಾಜ ಕಾರಣ. ಅವ್ರು ಕೈ ಮುಟ್ಟಿ ಮೈ ಮುಟ್ಟಿ ಎಲ್ಲ ಕಟಿಂಗ್ ಮಾಡಿ ಮಾಡಿದ ಮೇಲೆ ನಮ್ಮ ಮುಖನ ಜನ ನೋಡ್ತಿದ್ರು, ನಮ್ಮ ಹೆಂಡ್ರ ಮಕ್ಕಳು ನೋಡ್ತಿದ್ರು. ನಮ್ಮ ಊರಲ್ಲಿ ಹಡಪದ ಸಮಾಜದವ್ರು ಸತ್ತೋದ್ರೆ, ಕ್ಷೌರಿಕ ಸಮಾಜದವ್ರು ಸತ್ತೋದ್ರೆ, ವೃತ್ತಿ ಬಿಟ್ಟೋದ್ರೆ ನಮ್ಮ ಮುಖ ನೋಡಕ್ಕಾಗೋದಿಲ್ಲ, ನಾಯಿ ನಾಯಿ ನದಿ ತರ ಕಾಣಿಸ್ತೀವಿ. ಆದ್ರೆ ಈ ಸಮಾಜದಲ್ಲಿ ಏನಂತ ಕರೀತಾರೆ, ಏ ನಾದ್ರವನ್ ಮುಖ ನೋಡ್ಬಾರ್ದಿದ್ರೆ. ಇದೇ ಬ್ರಾಹ್ಮಣವಾದ. ದಯವಿಟ್ಟು ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಿದ್ರೆ ಮುಂದಿನ ಫಸ್ಟ್ ನಾದ್ರ ಮನೆಗೆ ಹೋಗಿ ಅವ್ರ ಮುಖ ನೋಡಿ ಬಂದು ಒಳ್ಳೆ ಕಾರ್ಯ ಶುರು ಮಾಡಿ. ಅವರಲ್ಲಿ ಶರಣದ ನಾನು ಮಾದ್ರ ಮನೆಗೆ ಹೋಗಿ ನಮಸ್ಕಾರ ಮಾಡಿ ಬಂದು ನಿಮ್ಮ ಕಾರ್ಯಗಳನ್ನು ಮಾಡಿ, ಅಲ್ಲಿ ಪರಮಾತ್ಮ ನಿಮ್ಮ ಜೊತೆಗೆ ಬರ್ತಾನ. ಒಲೆಯರ ಒಂದೊಂದು ಮನೆಗೆ ಹೋಗಿ ಅವ್ರಿಗೆ ಶರಣಾಗಿ ಬಂದು ನಿಮ್ಮ ಮನೆ ಉದ್ಘಾಟನೆ ಮಾಡಿ ನಿಮ್ಗೆ ಅಲ್ಲಿ ಶರಣ ಬರ್ತಾನಂತ. ಕೆಳ ಜಾತಿ ಕೆಳ ವರ್ಗ ಅಂತದಲ್ಲ, ಅದು ತಾಯಿ ಕೆಲಸ. ಹೆಣ್ಣನ್ನ ದೂರ ಇಡಬೇಕು ಅಧಿಕಾರದಿಂದ, ಅಂತಸ್ತಿನಿಂದ, ಸಾಮಾಜಿಕ ಮರ್ಯಾದೆಯಿಂದ ಹೆಣ್ಣನ್ನು ದೂರ ಇಡಬೇಕು. ಹೆಣ್ಣು ಭೋಗದ ವಸ್ತು, ಒಂದು ಬಿಟ್ಟು ಹತ್ತು ಹೆಣ್ಣನ್ನು ಭೋಗಿಸ್ಬೋದು ಅನ್ನುವಂಥ ಬ್ರಾಹ್ಮಣವಾದ ಪುರುಷಾಧಿಪತ್ಯ ಈ ದೇಶದಲ್ಲಿ ಮೇಲೆ ಕೆತ್ತದ್ರಿಂದ ಹೆಣ್ಣನ್ನು ದೂರ ಇಟ್ಟಿದ್ದಾರೆ, ಶಾಸ್ತ್ರಗಳನ್ನು ಹಾಕಿದ್ದಾರೆ. ಹೆಣ್ಣಿನ ವಿಮೋಚಕ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ಪ್ರಪಂಚದಲ್ಲಿ ಮತ್ತೊಬ್ಬರ ಹೆಸರು ಹೇಳಬಾರ್ದು. ನಿತ್ಯ ತಾಳೆ ಮುಟ್ಟಿ ಮಾಂಕಾಳ ಮನೆ ಹೆಸರು ತಾಳೆ ಮುಟ್ಕೋಬೇಡಿ. ನಿಜವಾದ ಹೆಣ್ಮಕ್ಳಾಗಿದ್ರೆ ನೀವು ತಾಳೆ ಮುಟ್ಟೋದಕ್ಕಿಂತ ಮುಂಚೆ ಅಂಬೇಡ್ಕರ್ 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 ಅಂದ್ರೆ ನೀವು ತಾಳೆ ಮುಟ್ಕೊಳ್ಬೇಕು. ಅಂಥದ್ದೊಂದು ವರ ಅಂಬೇಡ್ಕರ್ ನಿಮ್ಗೆ ಸಿಕ್ಕಿದ್ರಿಂದ ಈ ಅಂತ ಸಮಾನತೆ, ಸ್ವಾತಂತ್ರ್ಯ, ಭಾತೃತ್ವ ಈಗ ಅಪಾಯದಲ್ಲಿ, ಇವೆಲ್ಲ ಹೋರಾಟದ ಫಲವಾಗಿ ಬಂತು ಅಪಾಯದಲ್ಲಿ. ಈ ಅಪಾಯದಿಂದ ಪಾರಾಗಬೇಕಾದ್ರೆ ಉಪಾಯ ಅಂದ್ರೆ ಹೋರಾಟ, ದೊಡ್ಡ ಹೋರಾಟ. ಎಲ್ಲ ವರ್ಗದ ಜನ ಸಮಾನತೆಯನ್ನ, ಸ್ವಾತಂತ್ರ್ಯವನ್ನ, ಸಂವಿಧಾನವನ್ನ ಪ್ರೀತಿಸೋರು, ಜಾತಿ ನಾಶ ಆಗ್ಲನ್ನೋರು, ಹೆಣ್ಣು ಗಂಡಿನ ಸಾಮರಸ್ಯ ಇರ್ಬೇಕನ್ನೋರು, ಈ ಭೂಮಿ ಮೇಲೆ ಪ್ರೀತಿ ಆಟ ಇರ್ಲಿ ಅಂತ ಅನ್ನೋರು, ದೇಶದ ರಾಜಕಾರಣ ನಿಲ್ಲಿಸಲೇಬೇಕು, ಧರ್ಮವನ್ನ ದ್ವೇಷ ಮಾಡಬಾರ್ದು, ಎಲ್ಲರೂ ಉಪವಾಸನ ಸ್ವಾತಂತ್ರ್ಯ ಬೇಕಂತ ಹೇಳಿ ಯಾರೆಲ್ಲ ಬಯಸ್ತೀವಿ ನಾವೆಲ್ಲರೂ ಸೇರಿ ಜಾಗೃತರಾಗಿ, ಬೇರೆ ಪಾರ್ಟಿ ಬೇರೆ ಸಂಘ ಸಂಸ್ಥೆ ಎಲ್ಲೇ ಇರಲಿ, ನಾವು ಈ ವಿಷಯದಲ್ಲಿ ಒಂದಾಗಿ ಈ ದೇಶವನ್ನ ಮಾನವೀಯತೆ, ಸ್ವಾತಂತ್ರ್ಯ, ಸೌಹಾರ್ದತೆ ಆಧಾರದ ಮೇಲೆ ಕಟ್ಟುಳಿಸ್ಬೇಕನ್ನೋದ್ರ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಸರಿಯಾದ, ಸೂಕ್ತವಾದ, ಸಮರ್ಪಕವಾದ ಗೌರವಗಳನ್ನು ಸಲ್ಲಿಸಲಿಕ್ಕೆ ಸಾಧ್ಯ ಅನ್ನೋ ಮಾತು ಹೇಳ್ತಾ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ, ಮಾತನ್ನ ಕೇಳಿದ್ದಕ್ಕೆ ಎಲ್ಲರಿಗೂ ಒಂದು ಸಲ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಲಾಲ್ ಸಲಾಂ. Thank you.
ಇತಿಹಾಸವನ್ನ ಅರಿಯದವ.